ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. 367 ಯುವತಿಯರು ಕಾಣೆಯಾಗಿದ್ದಾರೆ. ಅತ್ಯಾಚಾರ, ಕೊಲೆ ಆರೋಪಗಳು, 1000ಕ್ಕಿಂತ ಹೆಚ್ಚು ಶವಗಳನ್ನು ಹೂತಿಟ್ಟಿರುವ ಆರೋಪಗಳು ಇಲ್ಲಿವೆ. ಈ ಕೇಸ್ನ ಭಯಾನಕ ಸತ್ಯ ಕೊನೆವರೆಗೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. 367 ಯುವತಿಯರಲ್ಲಿ 18ರಿಂದ 21 ವಯಸ್ಸಿನ ಕಾಲೇಜು ವಿದ್ಯಾರ್ಥಿನಿಯರು ಜೊತೆಗೆ 12ರಿಂದ 14 ವರ್ಷದ ಶಾಲಾ ಮಕ್ಕಳು ಕಾಣೆಯಾಗಿದ್ದಾರೆ ಅಂತ ಆರೋಪ ಇದೆ. ಇದರ ಜೊತೆಗೆ ಅತ್ಯಾಚಾರ, ಕೊಲೆ ಮತ್ತು ಶವಗಳನ್ನು ಗುಪ್ತವಾಗಿ ಹೂತಿಟ್ಟಿರುವ ಆರೋಪಗಳು ಇವೆ. ಒಬ್ಬ ಸಾಕ್ಷಿದಾರ ಈ ಆರೋಪಗಳನ್ನು 164 ಸ್ಟೇಟ್ಮೆಂಟ್ಗಳ ಮೂಲಕ ಕೋರ್ಟ್ಗೆ ತಿಳಿಸಿದ್ದಾನೆ. ಆದರೆ ಈ ಸ್ಟೇಟ್ಮೆಂಟ್ಗಳನ್ನು ಪೊಲೀಸರೇ ಲೀಕ್ ಮಾಡಿದ್ದಾರೆ. ಇದರಿಂದ ಕಂಪ್ಲೇಂಟ್ ಕೊಟ್ಟವನ ಜೀವಕ್ಕೆ ಅಪಾಯವಿದೆ. ಸಾಕ್ಷಿದಾರ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಆದ್ದರಿಂದ ಪ್ರೊಟೆಕ್ಷನ್ ಕೊಡೋಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇದು ಎಷ್ಟು ವಿಚಿತ್ರ ಅಂದರೆ, ಲಾಯರ್ಸ್ ಈಗಾಗಲೇ ಸಾಕ್ಷಿದಾರನ ಅಡ್ರೆಸ್ ಅನ್ನ ಇಮೇಲ್ನಲ್ಲಿ ಕಳಿಸಿದ್ದಾರೆ. ಆದರೂ ಪೊಲೀಸರು ಈ ರೀತಿ ಹೇಳ್ತಿದ್ದಾರೆ. ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ರಿಟೈರ್ಡ್ ನ್ಯಾಯಮೂರ್ತಿಯಾಗಿರುವ ಗೋಪಾಲ್ ಅವರು ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಅವರು ಈ ಕೇಸ್ನಲ್ಲಿ ಗಂಭೀರತೆಯನ್ನು ಒತ್ತಿ ಒತ್ತಿ ಹೇಳಿದ್ದಾರೆ. ಹಾಗೆ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿದ್ದಾರೆ. ಅವರ ಮಾತುಗಳನ್ನು ಗಮನಿಸಿ. ನಾನು ಒಬ್ಬ ನಿವೃತ್ತ ನ್ಯಾಯಮೂರ್ತಿಯಾಗಿ, ಈ ದೇಶದ ಪ್ರಜೆಯಾಗಿ ಈ ಕೇಸ್ನಲ್ಲಿ ಟ್ರಾನ್ಸ್ಪರೆಂಟ್ ಇನ್ವೆಸ್ಟಿಗೇಷನ್ ಒತ್ತಾಯಿಸುತ್ತೇನೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಆಗಬೇಕು ಮತ್ತು ಇದನ್ನು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಒಬ್ಬರು ಸೂಪರ್ವೈಸ್ ಮಾಡಬೇಕು. ಗೋಪಾಲ್ ಅವರು, ದ್ವಾರಕನಾಥ್ ಅವರು ಮತ್ತು ಇತರ ಸಾಮಾಜಿಕ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಮನವಿಯನ್ನು ಎಫ್ಐಆರ್ ರಿಜಿಸ್ಟರ್ ಆಗಿ 3 ವಾರ ಆದರೂ ಇನ್ವೆಸ್ಟಿಗೇಷನ್ ಸರಿಯಾಗಿ ನಡೆಯುತ್ತಿಲ್ಲ ಅಂತ ಆರೋಪಿಸಲಾಗಿದೆ. ಸಾಕ್ಷಿದಾರನ ಹೇಳಿಕೆ ಕೂಡ ಲೀಕ್ ಆಗಿದೆ. ಈ ಕೇಸ್ನ ಗಂಭೀರತೆಗೆ ತಕ್ಕಂತೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಿ ಅದರಲ್ಲಿ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನು ನೇಮಿಸಬೇಕು. ಮುಖ್ಯಮಂತ್ರಿಗಳು ಈ ಮನವಿ ಒಪ್ಪಿಕೊಂಡಿದ್ದಾರೆ. ಆದರೆ ಇನ್ನೂ ಎಸ್ಐಟಿ ರಚನೆ ಆಗಿಲ್ಲ. 367 ಯುವತಿಯರಲ್ಲಿ ಪದ್ಮಲತಾ ಮತ್ತು ಅನನ್ಯ ಭಟ್ ಕೂಡ ಒಬ್ಬರು. ಇವರನ್ನು ಅತ್ಯಾಚಾರ ಮಾಡಿ ಕೊಂದಿದ್ದಾರೆ ಅಂತ ಆರೋಪ ಇದೆ. ಆದರೆ ಪೊಲೀಸರು ಈ ಸಾಕ್ಷಿದಾರನ ಮೇಲೆ ಡೌಟ್ ಇದೆ ಅಂತ ಸಾಕ್ಷಿದಾರನ ಬ್ರೈನ್ ಮ್ಯಾಪಿಂಗ್, ಫಿಂಗರ್ ಪ್ರಿಂಟ್ ಮತ್ತು ನಾರ್ಕೋ ಟೆಸ್ಟ್ ಮಾಡಲು ಕೋರ್ಟ್ಗೆ ವರದಿ ಸಲ್ಲಿಸಿದ್ದಾರೆ. ನಾರ್ಕೋ ಟೆಸ್ಟ್ ಅಂದರೆ ಒಂದು ಫಾರೆನ್ಸಿಕ್ ಟೆಕ್ನಿಕ್. ಇಲ್ಲಿ ವ್ಯಕ್ತಿಗೆ ಸಾಮಾನ್ಯವಾಗಿ ಸೋಡಿಯಂ ಪೆಂಟಥಾಲ್ ಎಂಬ ಔಷಧಿಯನ್ನು ಇಂಜೆಕ್ಷನ್ ಮೂಲಕ ನೀಡಲಾಗುತ್ತೆ. ಈ ಔಷಧಿಯ ಪರಿಣಾಮದಿಂದ ವ್ಯಕ್ತಿ ಅರ್ಧ ಜಾಗೃತ ಅಂದರೆ ಸೆಮಿ ಕಾನ್ಷಿಯಸ್ ಅಥವಾ ಹಿಪ್ನೋಟಿಕ್ ಸ್ಟೇಟ್ಗೆ ಹೋಗುತ್ತಾನೆ. ಈ ಟೈಮ್ನಲ್ಲಿ ವ್ಯಕ್ತಿ ಸುಳ್ಳು ಹೇಳುವ ಸಾಧ್ಯತೆ ತುಂಬಾ ಕಡಿಮೆ. ಆ ವ್ಯಕ್ತಿ ಎಲ್ಲ ಸತ್ಯಗಳನ್ನು ರಿವೀಲ್ ಮಾಡ್ತಾರೆ ಅಂತ ಹೇಳಲಾಗಿದೆ. ಈ ಎಲ್ಲ ಟೆಸ್ಟ್ಗಳಿಂದ ಇನ್ವೆಸ್ಟಿಗೇಷನ್ ಮತ್ತು ಇನ್ನಷ್ಟು ಲೇಟ್ ಆಗ್ಬೋದು. 300ರಿಂದ 400 ಕೊಲೆಗಳ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಸಾಧ್ಯವೇ? ಇದರಿಂದ ದೊಡ್ಡ ಕೈಗಳಿವೆ ಅಂತ ಲಾಯರ್ಸ್ ಆರೋಪಿಸಿದ್ದಾರೆ. ಈಗ ಒಂದು ದೊಡ್ಡ ಕುಟುಂಬದ ದುರಂತ ಕಥೆಯನ್ನ ಹೇಳ್ತೀನಿ. ಕೇರಳದಿಂದ ಧರ್ಮಸ್ಥಳಕ್ಕೆ ಬಂದ ಜೋಸೆಫ್ ಎಂಬ ರೈತ ತನ್ನ 50 ಎಕರೆ ಜಮೀನಿನ ಮೇಲೆ ಬದುಕು ಕಟ್ಟಿಕೊಂಡಿದ್ದ.
ಆದರೆ ಈ ಜಮೀನಿನ ಮೇಲೆ ಯಾರ ಕಣ್ಣು ಬಿತ್ತು ಜೋಸೆಫ್ಗೆ ಜಮೀನು ಬಿಟ್ಕೊಡಲು ಒತ್ತಾಯ ಹಾಕಲಾಯಿತು. ಅವನು ಒಪ್ಪದಿದ್ದಾಗ ಗೋಮಾಂಸ ತಿನ್ನುತ್ತಾರೆ ಎಂಬ ಆರೋಪ ಹೊರಿಸಿ ಅವನನ್ನ, ಅವನ ಕುಟುಂಬದವರನ್ನ ಹೊಡೆದು ತುಂಬಾ ನೋವು ಉಂಟು ಮಾಡಿದರು. ಜೋಸೆಫ್ ಮಗ ಜಾಯ್ ಬೆಳ್ತಂಗಡಿಯಲ್ಲಿ ಗೋಲಿ ಸೋಡಾದ ಚಿಕ್ಕ ಫ್ಯಾಕ್ಟರಿ ಮತ್ತು ಕ್ಯಾಂಟೀನ್ ನಡೆಸುತ್ತಿದ್ದ. ಒಂದು ದಿನ ಔಷಧಿ ಕೊಡಲು ಹೋಗುವಾಗ ಟೆಂಪೋ ಅವನಿಗೆ ಡಿಕ್ಕಿ ಹೊಡೆಯಿತು. ಇದನ್ನು ಆಕ್ಸಿಡೆಂಟ್ ಅಂತ ಬಿಂಬಿಸಲಾಯಿತು. ಆದರೆ ಪೋಸ್ಟ್ ಮಾರ್ಟಮ್ನಲ್ಲಿ ಜಾಯ್ನ ಕೈ, ತಲೆ ಮತ್ತು ಹೊಟ್ಟೆ ಆಯುಧದಿಂದ ಚುಚ್ಚಿದ ಗಾಯಗಳು ಕಂಡು ಬಂದವು. ಇದು ಮರ್ಡರ್ ಅಂತ ಕನ್ಫರ್ಮ್ ಆಯಿತು. ಜಾಯ್ನ್ ಮಗ ಕೂಡ ಇದ್ದ. ಅವನ ಹೆಸರು ಅನೀಶ್ ಅಂತ. ಅನೀಶ್ ನ್ಯಾಯಕ್ಕಾಗಿ ಕೇಳಲು ಹೋದರೆ ಪೊಲೀಸರು ದೊಡ್ಡ ಜನರನ್ನ ಕೆಣಕಬಾರದು ಅಂತ ಇಲ್ಲಿಗೆ ಬಿಟ್ಟು ಬಿಡು ಅಂತ ಹೇಳಿ ಕೇಸ್ ಕ್ಲೋಸ್ ಮಾಡಿದ್ರು. ಇಂತಹ ಎಷ್ಟೋ ಕುಟುಂಬ ಕತೆ ಈ ಕೇಸ್ನಲ್ಲಿ ಅಡಗಿದೆ. ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಗಳು ಕೂಡ ಈಗ ಈ ಕೇಸ್ ಬಗ್ಗೆ ವರದಿ ಮಾಡಿವೆ. ಆದರೆ ಇನ್ನೂ SIT ರಚನೆ ಆಗಿಲ್ಲ. ಸಾಕ್ಷಿದಾರರಿಗೆ ಭದ್ರತೆ ಸಿಕ್ಕಿಲ್ಲ. ಮಾಧ್ಯಮಗಳ ಪಾತ್ರ ಇಲ್ಲಿ ಬಹಳ ಮುಖ್ಯ. ಜಸ್ಟಿಸ್ ಫಾರ್ ಧರ್ಮಸ್ಥಳ ಮತ್ತು ಜಸ್ಟಿಸ್ ಫಾರ್ ವಿಕ್ಟಿಮ್ಸ್ ಅಂತ ಹ್ಯಾಶ್ಟ್ಯಾಗ್ ಹಾಕಿ ಯೂಸ್ ಮಾಡಿ. ನೀವು ಇನ್ಸ್ಟಾಗ್ರಾಮ್ ಫೋಟೋ ಅಥವಾ ರೀಲ್ಸ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲ ಕಡೆ ಶೇರ್ ಮಾಡಿ. ಧರ್ಮಸ್ಥಳದ ಪ್ರಕರಣ ಕೇವಲ ಒಂದು ಕೊಲೆ ಕೇಸಲ್ಲ, ಇದು ನಮ್ಮ ಕಾನೂನು ವ್ಯವಸ್ಥೆಯ, ಸೊಸೈಟಿ ಮತ್ತು ನೈತಿಕತೆಯ ಪರೀಕ್ಷೆ. ಈ ಕೃತ್ಯಕ್ಕೆ ತಪ್ಪಿತಸ್ಥರು ಯಾರೇ ಆಗಿರಲಿ ಶಿಕ್ಷೆ ಆಗಲೇಬೇಕು ಗೈಸ್. ಈ ಕೇಸ್ ಬಗ್ಗೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.